ಆತ್ಮನಿರ್ಭರ ಭಾರತ ಸಂಕಲ್ಪದೊಂದಿಗೆ ಭಾರತ ಎಲ್ಲ ವಲಯಗಳಲ್ಲಿ ಅಭಿವೃದ್ಧಿ ಹೊಂದುತ್ತಿದ್ದು, ಆಂತರಿಕ ಉತ್ಪಾದನೆ ಮತ್ತು ತಯಾರಿಕೆ ಹೆಚ್ಚುತ್ತಿದೆ ಎಂದು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹೇಳಿದ್ದಾರೆ. ಹೈದರಾಬಾದ್ನಲ್ಲಿಂದು ಜೈನ್ ಅಂತಾರಾಷ್ಟ್ರೀಯ ವಾಣಿಜ್ಯ ಸಮಾವೇಶ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಚಾಲನೆ ನೀಡಿದ ಅವರು, ತಯಾರಿಕಾ ವಲಯದಲ್ಲಿ ಸ್ಟಾರ್ಟ್ಅಪ್ಗಳ ಸಂಖ್ಯೆ ಗಣನೀಯ ಏರಿಕೆ ಕಂಡಿದೆ ಎಂದರು. ರಕ್ಷಣಾ ವಲಯದಲ್ಲಿ ಆಮದು ಪ್ರಮಾಣ ಕಡಿಮೆಯಾಗುತ್ತಿದ್ದು, ರಫ್ತು ಹೆಚ್ಚುತ್ತಿದೆ. ಎರಡು ಸಾವಿರದ ಹದಿನಾಲ್ಕು ಹದಿನೈದರ ಸಾಲಿನಲ್ಲಿ ದೇಶದ ರಕ್ಷಣಾ ರಫ್ತು ಮೌಲ್ಯ ಆರುನೂರು ಕೋಟಿ ರೂಪಾಯಿ ಇದ್ದು, ಈಗ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿಗಿಂತಲೂ ಹೆಚ್ಚಾಗಿದೆ. ಎರಡು ಸಾವಿರದ ಇಪ್ಪತ್ತೊಂಬತ್ತರ ವೇಳೆಗೆ ಈ ಪ್ರಮಾಣ ಐವತ್ತು ಸಾವಿರ ಕೋಟಿ ರೂಪಾಯಿಗಿಂತಲೂ ಹೆಚ್ಚಾಗುವ ನಿರೀಕ್ಷೆ ಇದೆ ಎಂದರು. ಕಳೆದ ತಿಂಗಳು ಎಚ್ಎಎಲ್ನೊಂದಿಗೆ ತೊಂಬತ್ತೇಳು ಲಘು ಸಮರ ವಿಮಾನ ಎಲ್ಸಿಎ ತಯಾರಿಕೆಯ ಒಡಂಬಡಿಕೆ ಮಾಡಿಕೊಳ್ಳಲಾಗಿದ್ದು, ಇದರಲ್ಲಿ ಶೇಕಡ ಅರವತ್ನಾಲ್ಕಕ್ಕಿಂತ ಹೆಚ್ಚು ಬಿಡಿಭಾಗಗಳು ದೇಶೀಯವಾಗಿ ತಯಾರಾಗಲಿವೆ. ಇದರಿಂದ ಆಂತರಿಕ ಉತ್ಪಾದಕರಿಗೆ ಪ್ರಯೋಜನವಾಗಲಿದೆ. ಆತ್ಮನಿರ್ಭರ್ ಭಾರತ ಪರಿಕಲ್ಪನೆಯ ಸಾಕಾರದಲ್ಲಿ ದೇಶದ ಎಲ್ಲ ಉದ್ಯಮಿಗಳು, ವರ್ತಕರು ಮತ್ತು ಶ್ರಮಿಕರ ಕೊಡುಗೆ ಮಹತ್ವದ್ದಾಗಿದ್ದು, ಅಭಿವೃದ್ಧಿಯ ಹಾದಿಯಲ್ಲಿ ಎಲ್ಲರೂ ಲಾಭ ಪಡೆಯುತ್ತಿದ್ದಾರೆ ಎಂದು ತಿಳಿಸಿದರು. ತೇಜಸ್ ವಿಮಾನ, ಆಕಾಶ್ ಕ್ಷಿಪಣಿ, ಅರ್ಜುನ್ ಟ್ಯಾಂಕರ್, ಪ್ರಚಂಡ್ ಹೆಲಿಕಾಪ್ಟರ್ ಸೇರಿದಂತೆ ರಕ್ಷಣಾ ವಲಯದ ಶಸ್ತ್ರಾಸ್ತ್ರಗಳು ಮತ್ತು ಪರಿಕರಗಳ ಮೇಲೆ ಮೇಡ್ ಇನ್ ಇಂಡಿಯಾ ಬರಹ ರಾರಾಜಿಸುತ್ತಿರುವುದು ಹೆಮ್ಮೆ ಮೂಡಿಸಿದೆ ಎಂದರು. ದೇಶದ ಆರ್ಥಿಕತೆಯಲ್ಲಿ ಜೈನ ಸಮುದಾಯದ ಕೊಡುಗೆ ಅತ್ಯಂತ ಮಹತ್ವದ್ದಾಗಿದೆ ಎಂದ ಅವರು, ರಾಷ್ಟ್ರದ ಒಟ್ಟು ಜನಸಂಖ್ಯೆಯಲ್ಲಿ ಕೇವಲ ಶೇಕಡ ಸೊನ್ನೆ ಪಾಯಿಂಟ್ ಐದರಷ್ಟಿರುವ ಜೈನ ಸಮುದಾಯ ತೆರಿಗೆ ಸಲ್ಲಿಕೆಯಲ್ಲಿ ಶೇಕಡ ಇಪ್ಪತ್ನಾಲ್ಕರಷ್ಟು ಕೊಡುಗೆ ನೀಡುತ್ತಿರುವುದು ಶ್ಲಾಘನೀಯ ಎಂದರು.
एक उन्होंने नारा दिया है, लोकल फॉर ग्लोबल का भी उन्होंने आह्वान किया है, यानी भारत का सामान अब दुनिया भर में भेजा जाएगा। साथियों, आज टॉय से लेकर टैंक तक, आज टॉय से लेकर टैंक तक भारत सब कुछ बना रहा है। वह दिन दूर नहीं जब इंडिया फैक्ट्री ऑफ वर्ल्ड बनकर उभरेगा और यह सब मुमकिन होगा क्योंकि यह मुमकिन करने के लिए नीयत साफ चाहिए और जो नीतियां होनी चाहिए वह देश के हित में।